ರಾಜ್ಯದ ಚಾರಣ ತಾಣಗಳಿಗೆ ಆನ್ಲೈನ್ನಲ್ಲಿ ಟಿಕೆಟ್ ಕಾಯ್ದಿರಿಸುವ ವೆಬ್ಸೈಟ್ಗೆ ಅರಣ್ಯ ಹಾಗೂ ಪರಿಸರ ಸಚಿವ ಈಶ್ವರ ಖಂಡ್ರೆ ಚಾಲನೆ ನೀಡಿದರು. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ಸಚಿವ ಈಶ್ವರ್ ಖಂಡ್ರೆ, ಕಳೆದ ಜನವರಿ ಇಪ್ಪತ್ತಾರು, ಇಪ್ಪತ್ತೇಳರಂದು ಕುಮಾರ ಪರ್ವತದ ಚಾರಣಕ್ಕೆ ಐದಾರು ಸಾವಿರ ಮಂದಿ ಆಗಮಿಸಿದ್ದರಿಂದ ಗೊಂದಲ ಸೃಷ್ಟಿಯಾಗಿತ್ತು. ಇದನ್ನು ನಿವಾರಿಸಲು ದಿನವೊಂದಕ್ಕೆ ಗರಿಷ್ಠ ಮುನ್ನೂರು ಮಂದಿ ಚಾರಣಿಗರ ಸಂಖ್ಯೆಗೆ ಮಿತಿ ವಿಧಿಸಲಾಗಿದೆ ಎಂದರು. ಆರಂಭದಲ್ಲಿ ಕುಮಾರ ಪರ್ವತದಿಂದ ಸುಬ್ರಹ್ಮಣ್ಯ, ಬೀದಹಳ್ಳಿಯಿಂದ ಕುಮಾರ ಪರ್ವತ, ಚಾಮರಾಜನಗರ ನಾಗಮಲೈ, ತಲಕಾವೇರಿಯಿಂದ ನಿಶಾನೆ ಮೊಟ್ಟೆ ಸೇರಿ ಐದು ಚಾರಣ ತಾಣಗಳಿಗೆ ಟಿಕೆಟ್ ಕಾಯ್ದಿರಿಸಲು ಅವಕಾಶ ಕಲ್ಪಿಸಲಾಗಿದ್ದು, ತಿಂಗಳಾಂತ್ಯಕ್ಕೆ ನಲವತ್ತು ಚಾರಣ ಪತ್ರಗಳನ್ನು ಅಂತರ್ಜಾಲಕ್ಕೆ ಅಳವಡಿಸಲಾಗುವುದು ಎಂದು ತಿಳಿಸಿದರು.
ಈ ಚಾರಣ ಪಥಗಳಿಗೆ ನಾವು ಇವತ್ತು ಪ್ರವಾಸಕ್ಕೆ ಹೋಗಬೇಕು ಅಂತ ಹೇಳಿ ಜನ ಬಯಸಿದ್ರೆ ಅಂಥವರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಈ ಒಂದು ಚಾರಣ ಪಥದ ಒಂದು ಆನ್ಲೈನ್ ಏನಿದೆ ಅಂತರ್ಜಾಲ ತಾಣ ನಾವು ಡೆವಲಪ್ ಮಾಡಿದ್ದೀವಿ.
ಚಾರಣ ಪಥಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಸಂಪೂರ್ಣ ನಿಷೇಧಿಸಲಾಗಿದೆ. ಹತ್ತರಿಂದ ಇಪ್ಪತ್ತು ಚಾರಣಿಗರಿಗೆ ಒಬ್ಬರಂತೆ ಗೈಡ್ಗಳನ್ನು ನಿಯೋಜಿಸಿ ಸೂಕ್ತ ಮಾಹಿತಿಯನ್ನು ಒದಗಿಸಲಾಗುವುದು ಎಂದು ಹೇಳಿದರು.
ನಮ್ಮ ರಾಜ್ಯದ ಇ ಗವರ್ನೆನ್ಸ್ದವರಿಗೆ ನಾವು ಇದನ್ನು ಜವಾಬ್ದಾರಿ ಕೊಟ್ಟಿದ್ದೇವೆ. ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಅವರು ಇದನ್ನು ತಯಾರು ಮಾಡಿ ಕೊಟ್ಟಿದ್ದಾರೆ. ಇದರಲ್ಲೆಲ್ಲ ರೀತಿಯಲ್ಲಿ ಬ್ಲಾಕಿಂಗ್ ಮಾಡುವಂಥದ್ದಾಗಲಿ ಅಥವಾ ಇದರಲ್ಲಿ ಹೆಚ್ಚು ಕಡಿಮೆ ಮಾಡುವಂಥದ್ದಕ್ಕೆ ಯಾವುದೇ ರೀತಿಯ ಅವಕಾಶ ಇಲ್ಲ. ಚಾರಣ ಪಥಕ್ಕೆ ಯಾರು ಪರಿಸರ ಪ್ರವಾಸೋದ್ಯಮಕ್ಕೆ ಹೋಗಬೇಕು ಅಂತೇಳಿ ಇಚ್ಛೆ ಪಡ್ತಾರೆ ಅಂಥವರು ಬುಕ್ಕಿಂಗ್ ಮಾಡ್ಬೋದು. ಮತ್ತು ಇದರಲ್ಲಿ ನಲವತ್ತೆಂಟು ಗಂಟೆಗಳಿಗಿಂತ ಮುಂಚಿತವಾಗಿ ಅವರು ಕ್ಯಾನ್ಸಲೇಷನ್ ಮಾಡ್ಬೋದು ಮತ್ತು ಅವರಿಗೆ ರಿಫಂಡ್ ಮಾಡುವಂಥ ಒಂದು ವ್ಯವಸ್ಥೆನೂ ಈ ಇದರಲ್ಲಿ ಇದೆ.